Ganesha Chaturthi ಸೊ ಎಲ್ಲರ ನೆಚ್ಚಿನ ಹಬ್ಬ.
ಎಲ್ಲರಿಗೂ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಒಳ್ಳೆಯ ಹಬ್ಬ ಇದು ಗೌರಿ ಗಣೇಶ ಹಬ್ಬ. ಎಲ್ರಿಗೂ ನಮ್ಮ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಎಲ್ಲರಿಗೂ ಸಹ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಹಾಗೆ ಏನು ನಮ್ಮ ಪಂಚಾಯಿತಿಲಿ ಗೌರಿ ಗಣೇಶ ಹಬ್ಬದ ಎಲ್ಲ ಗ್ರಾಮಗಳಲ್ಲೂ ಒಂದು ಪ್ರತಿಷ್ಠಾಪನೆ ಮಾಡ್ತಾರೆ. ಎಲ್ಲ ಗ್ರಾಮಗಳು ಪ್ರತಿಷ್ಠಾಪನೆ ಮಾಡಲಿಕ್ಕೆ ಪಂಚಾಯಿತಿಯಿಂದ ನಾವೆಲ್ಲ ಅನುಮೋದನೆ ಕೊಡ್ತಾಯಿದ್ದೀವಿ, ಅನುಮತಿ ಕೊಡ್ತಾಯಿದ್ದೀವಿ. ಹಾಗೆ ಎಲ್ರಿಗೂ ಸಹ ಮಣ್ಣಿನ ಗಣೇಶ ಕುಂಡಿಸ್ಬೇಕು ಅಂತೇಳಿ ಮನವಿ ಮಾಡಿ ಆ ಒಂದು ಅನುಮತಿ ಪತ್ರದಲ್ಲೂ ನಾವು ಅದನ್ನು ಸೇರಿಸಿ ಕೊಡ್ತಾಯಿದ್ದೀವಿ ಅನುಮತಿನ. ಹಾಗೆ ಏನು ಗಣೇಶ ಮೂರು ಒಂದನೇ ದಿವಸ, ಮೂರನೇ ದಿವಸ, ಐದನೇ ದಿವಸ ಬಿಡ್ತೀವಿ ನಾವೆಲ್ಲ. ಅದಕ್ಕೆ ಎಲ್ಲ ಕೆರೆಗಳಲ್ಲೂ ಲೈಟಿಂಗ್ ವ್ಯವಸ್ಥೆ, ಹಾಗೆ ಅದರಲ್ಲಿ ಯಾರಾದರೂ ಆ ಊರಿನವರು ಹುಡುಗರು ಹೋಗಿ ಬಿದ್ದು ಏನಾದರೂ ಅನಾಹುತ ಆಗಬಾರ್ದು ಅಂತೇಳಿ ಅದಕ್ಕೆ ಅಂತೇಳಿ ಸಿಮ್ಮರ್ಸ್ನ ಕರೆಸಿದ್ದೀವಿ. ಅವರೇ ಇವ್ರು ಪೂಜೆ ಮಾಡಿಕೊಟ್ರೆ ಏನು ಅವ್ರು ತೊಗೊಂಬಂದಿರ್ತಾರೆ ಗಣೇಶ, ಅವ್ರು ಪೂಜೆ ಮಾಡಿ ಕೊಡಬೇಕಷ್ಟೆ. ಅದಾದ ನಂತರ ಅವರು ನಮ್ಮ ಏನು ಸಿಮ್ಮರ್ಸ್ ಇರ್ತಾರೆ ಅವರೇ ತೊಗೊಂಡೋಗಿ ಕೆರೆಯಲ್ಲಿ ಅದನ್ನು ವಿಸರ್ಜನೆ ಮಾಡಿ ಬರೋಕ್ಕಂಥ ಒಂದು ವ್ಯವಸ್ಥೆನ ನಾವು ಮಾಡಿದ್ದೀವಿ ಪಂಚಾಯಿತಿ ವತಿಯಿಂದ. ಆದಷ್ಟು ಎಲ್ಲರೂ ಮಣ್ಣಿನ ಗಣೇಶ ಯೂಸ್ ಮಾಡಲಿ ಅಂತಲೇ ನಮ್ಮ ಮನವಿ ಮಾಡ್ತಾಯಿದ್ದೀವಿ.
ಮತ್ತೊಮ್ಮೆ ಎಲ್ಲರಿಗೂ.
ಮತ್ತೊಮ್ಮೆ ಎಲ್ಲರಿಗೂ ನಮ್ಮ ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಹಾಗೂ ಯಶವಂತಪುರ ವಿಧಾನಸಭೆ ನಾಗರಿಕರಿಗೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು.